ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ, ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ. ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹೂವಿಗೆ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ವಿಶೇಷವಾದಂತಹ ಸ್ಥಾನ ಇದೆ. ಪೂಜೆ ಮಾಡುವ ಪದ್ಧತಿ ಯಾರ್ಯಾರಲ್ಲಿದೆಯೋ ಅವರೆಲ್ಲರೂ ಕೂಡ ಹೂವು ಅಥವಾ ಪುಷ್ಪ, ಪುಷ್ಪ ಅನ್ನುವಂತಹದ್ದು ಸಂಸ್ಕೃತ ಶಬ್ದ. ತದ್ಭವ ತತ್ಸಮ ಅಂತ ಹೇಳ್ತಿರ್ತಾರೆ. ಅಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಸ್ವಲ್ಪ ಬದಲಾವಣೆಯಾಗಿ ಬಂದಂತ ಪುಷ್ಪ ಅನ್ನುವಂತಹ ಶಬ್ದವೇ ಹೂವು ಅಂತ ಆಗಿದೆ. ಆ ಪಕಾರ ಹಕಾರಗಳನ್ನ ಹಕಾರವಾಗಿ ಪರಿವರ್ತನೆ ಹೊಂದುವಂತಹದ್ದು. ಹೂವು ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅಂದ್ರೆ ಮಧುರವಾದ ಮತ್ತು ಮೃದುವಾದ ಮತ್ತು ನಿಶ್ಶಬ್ದವಾದ ಕೆಲಸ ಅದರದ್ದು. ಬೇರೆ ಎಲ್ಲವೂ ಸ್ವಲ್ಪ ಗಲಾಟೆ ಮಾಡ್ತಾ. ಈಗ ನೋಡಿ, ಜೇನು ಹುಳಗಳು ಜೇನುತುಪ್ಪವನ್ನು ಸಂಗ್ರಹಿಸಬೇಕಾದ್ರೆ ಒಗ್ಗಟ್ಟಾಗಬೇಕು. ಪಾಪ ದೀಪಗಳಿಗೆ ಬರ್ತಾವ, ಲೈಟ್ ಇದ್ಬಿಟ್ರೆ ಅವು ನಿದ್ದೆನೆ ಮಾಡಲ್ಲ, ನಿದ್ದೆನೇ ಇಲ್ಲ ಅವಕ್ಕೆ. ಆದ್ರೆ ಹೂವಿಂದ ಹಾಗಾಗಲ್ಲ.
ಕೇವಲ ಒಂದು ದಿನದ ಬದುಕು ಕೆಲವು ಹೂವಿಂದು, ಅರ್ಧ ದಿನದ ಬದುಕು ಕೆಲವು ಹೂವಿಂದು, ಯಾವ ಗಲಾಟೆ ಇಲ್ಲದೆ ಅರಳೋದು. ಆಮೇಲೆ ಬಾಡಿ ತನ್ನ ಜೀವನವನ್ನು ಮುಗಿಸ್ಬಿಡೋದು. ಎಷ್ಟೋ ಹೂಗಳು ಪರಿಮಳವನ್ನು ಕೊಡ್ತವೆ, ಕೆಲವು ಹೂಗಳಿಗೆ ಪರಿಮಳ ಇಲ್ಲ. ಆದ್ರೂ ಹೂವು ಅಂದ ಕೂಡಲೇ ಯಾರ ಮನಸ್ಸಿಗೂ ಕೆಡಕನ್ಸಲ್ಲ. ಅದಕ್ಕೆ ಹೂವಿದ್ದಂಗಿರು, ಹೂವಿದ್ದಂಗಿರ್ಬೇಕು. ಹೂ ಎತ್ತದಂಗೆ ಕೆಲಸ ಸುಲಭವಾಗಿ ಆಯ್ತು ಅಂತಂದ್ರೆ, ಹೂ ಎತ್ತದಂಗೆ ಆಯ್ತು ಅಂದ್ರೆ, ಹೂವನ್ನು ಎತ್ತೋದು ಬಹಳ ಸುಲಭ. ಸುಮ್ಮನೆ ಒಂದು ಸಣ್ಣ ಉಗುರಿದ್ರೆ ಅದನ್ನ ನಿಧಾನವಾಗಿ ಗಿಡಕ್ಕೂ ನೋವಾಗ್ಲಾರ್ದಂಗೆ ಹೂವಿಗೂ ತೊಂದರೆ ಆಗ್ಲಾರ್ದಂಗೆ ಬಿಡಿಸ್ಬಿಡ್ತೀವಿ. ಕೆಲವು ಹೂಗಳು ಬಿಡ್ಸಕ್ಕೆ ಉಗುರು ಸಹಿತ ಬೇಡ, ಸುಮ್ಮನೆ ಹಿಂಗ್ ಕೈಯಲ್ಲಿ ಹಿಡ್ಕೊಂಡು ಹಿಂಗ ಚೂರು ಅಲ್ಲಾಡಿಸಿದ್ರೆ ಗಿಡದಿಂದ ಬೇರೆ ಆಗಿ ಬಂದ್ಬಿಡ್ತವೆ. ಅಂದ್ರೆ ಹೂವು ಅನ್ನುವಂಥದ್ದು ಮಾಧುರ್ಯದ ಸಂಕೇತವಾಗಿ, ಸುವಾಸನೆಯ ಮೂಲವಾಗಿ ಹೂವು ಅನ್ನುವಂಥದ್ದು ಅದು ಗುರುತಿಸಲ್ಪಟ್ಟಿದೆ. ಅಷ್ಟೇ ಅಲ್ಲ, ಇದು ಸದ್ಗುಣದ ಸಂಕೇತವಾಗಿಯೂ ಕೂಡ ಗುರುತಿಸಲ್ಪಟ್ಟಿದೆ. ಮಹಾದೇವಿ ಅಕ್ಕ ಹೇಳ್ತಾರೆ, ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು ಅನ್ನುವ ವಚನ ಅದು. ಮನ ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯ ನೀನು. ಅಂದ್ರೆ ಯಾರ ಮನಸ್ಸು ಇನ್ನೊಬ್ಬರ ಸಂಕಟವನ್ನು ನೋಡಿ, ಇನ್ನೊಬ್ಬರ ದುಃಖವನ್ನು ಕಂಡು, ಇನ್ನೊಬ್ಬರ ಕೊರತೆ, ನೋವು ಇವಕ್ಕೆ ಯಾವುದು ಸ್ಪಂದಿಸೋದಿಲ್ಲ, ಯಾವ ಮನಸ್ಸು ಸ್ಪಂದಿಸೋದಿಲ್ಲ, ಆ ಮನಸ್ಸು ಹೂವಿನ ಹಾಗೆ ಅರಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಮನಸ್ಸು ಕರಗಬೇಕು. ಯಾಕೆ ಮನಸ್ಸಿನ ಸ್ವಭಾವ ಏನಪ್ಪಾ ಅಂದ್ರೆ ಕಾಠಿಣ್ಯ, ಸ್ವಾರ್ಥ, ಕಠಿಣತೆ, ಸ್ವಾರ್ಥ, ಲೋಭ. ಅಂದ್ರೆ ನನಗೆ ಬೇಕು, ನನಗೆ ಹೆಚ್ಚಾಗಿ ಬೇಕು, ನನಗೆ ಸಿಕ್ಕಿದ್ದು ಇನ್ನೊಬ್ರಿಗೆ ಸಿಗಬಾರದು. ಅಂದ್ರೆ ಇದೆಲ್ಲ ಅರಿಷಡ್ವರ್ಗಗಳು. ಅದು ಮನಸ್ಸನ್ನು ಸ್ವಾಭಾವಿಕವಾಗಿ ಆವರಿಸ್ಕೊಂಡಿರುತ್ತೆ, ಹುಟ್ಟುಗುಣ ಅದು. ಅದನ್ನ ಪರಿವರ್ತನೆ ಮಾಡಿಕೊಳ್ಳುವ ಸಂಕೇತ ಹೂವು. ಹೂವು ಬದುಕೋದು ತನಗೋಸ್ಕರ ಅಲ್ಲ, ಬದುಕು, ಹೂವಿನ ಬದುಕಿನಲ್ಲಿ ತನ್ನ ಸ್ವಾರ್ಥ ಏನಿದೆಯೋ ಗೊತ್ತೇ ಇಲ್ಲ. ಬಹಳ ಅಂದ್ರೆ ವಂಶಾಭಿವೃದ್ಧಿ ಇರ್ಬೋದಷ್ಟೇ. ಅದು ವಂಶಾಭಿವೃದ್ಧಿನೂ ಕೂಡ ಇನ್ನೊಂದು ಮಾಧ್ಯಮದ ಮೂಲಕನೇ ಮಾಡ್ಬೇಕದು. ಜೇನುಹುಳಗಳು, ದುಂಬಿಯೋ, ಚಿಟ್ಟೆಯೋ, ಚಿಟ್ಟೆ ಅಂತ ಹೇಳ್ತೇವೆ, ಪಾತ್ರಗಿತ್ತಿ ಅಂತಿರಲ್ಲ, ಇವೆಲ್ಲ ಹೂಗಳ ವಂಶಾಭಿವೃದ್ಧಿ ಮಾಡ್ತಕ್ಕಂತಹವು. ಆದ್ರೆ ತನಗೆ ಮಾಡ್ಕೊಳ್ಳುವಂತ ಶಕ್ತಿ ಕೂಡ ಅದಕ್ಕಿಲ್ಲ. ಅಂದ್ರೆ ಅಷ್ಟು ಇತಿಮಿತಿಗೆ ಒಳಪಟ್ಟು ಕೂಡ ಹೂವು ಬಹಳ ಮುಖ್ಯವಾದ ಸ್ಥಾನವನ್ನು ಪಡೆಯುತ್ತೆ. ಕಾರಣ ಇದೆ, ಮಾಧುರ್ಯ, ಮೃದುತ್ವ ಮತ್ತು ಸುವಾಸನೆ. ದೇವರ ತಲೆಯನ್ನು ಏರುತ್ತದು ಅನ್ನೋ ನಂಬಿಕೆ ಮನುಷ್ಯಂದು. ಅಂದ್ರೆ ದೇವರ ಮೂರ್ತಿಗಳಿಗೆ ಮುಡಿಸ್ತಾರೆ. ಇನ್ನು ಮಹಿಳೆಯರು, ತಾಯಂದರು, ಹೆಣ್ಣು ಮಕ್ಕಳು ಹೂವನ್ನ ಮುಡಿದುಕೊಳ್ತಾರೆ. ಅದಕ್ಕೆ ಹೂವಿಗೆ ಬಹಳ ಪ್ರಾಶಸ್ತ್ಯ ಇದೆ. ಮತ್ತೆ ಒಂದು ತೋಟ ಅಂತ ಮಾಡಿದ ಮೇಲೆ ಅಲ್ಲಿ ಹೂವಿನ ಗಿಡಗಳಿಲ್ಲದೆ ಹೋದ್ರೆ ಆ ತೋಟಕ್ಕೆ ಮಹತ್ವ ಇಲ್ಲ, ಚೆನ್ನಾಗಿ ಕಾಣಿಸೋದಿಲ್ಲ. ಬೇಕಾದಂತ ಹಣ್ಣಿನ ಗಿಡಗಳೆಲ್ಲ ಇದ್ದು ಕೂಡ ಹೂವಿನ ಗಿಡಗಳಿಲ್ಲದೆ ಹೋದ್ರೆ ಅದಕ್ಕೆ ಮಹತ್ವ ಇರೋದಿಲ್ಲ. ಆದ್ರಿಂದ ಹೂವಿನ ಗಿಡಗಳನ್ನ ನಾವು ಬೆಳೆಸಬೇಕು. ಅದರಲ್ಲೂ ಮಠಗಳು, ಆಶ್ರಮಗಳು, ದೈವಿ ಕೇಂದ್ರಗಳು ಅಂತ ಏನಿದಾವಲ್ಲ, ಅದರಲ್ಲೂ ಭಾರತೀಯ ಸಂಸ್ಕೃತಿಯ ದೈವಿ ಕೇಂದ್ರಗಳು. ಚರ್ಚಲ್ಲಿ, ಮಸೀದಿಲಿ ಹೂವಿಗೆ ಯಾವ ಸ್ಥಾನ ಇದೆಯೋ ಗೊತ್ತಿಲ್ಲ ನನಗೆ. ಒಂದ್ ವೇಳೆ ಅವರು ಸ್ಥಾನ ಕೊಟ್ಟಿದ್ರು ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನು ನೋಡಿದ ಮೇಲೆ ಕೊಟ್ಟಿರ್ಬೋದು ಅಂತ ಕಾಣುತ್ತೆ. ಇಲ್ಲದೆ ಹೋದ್ರೆ ಹೂವಿಗೆ ಅಲ್ಲೇನು ಬಹಳ ಮುಖ್ಯವಾದ ಸ್ಥಾನ ಇದೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ನಮ್ಮಲ್ಲಿ ಯಾವುದೇ ಮತ, ಪಂಥ, ಧರ್ಮ ಇದ್ರೂ ಕೂಡ ಹೂವಿಗೆ ಬಹಳ ಮುಖ್ಯವಾದ ಸ್ಥಾನವನ್ನ ಕೊಟ್ಟಿದ್ದಾರೆ. ಆದರೆ ಹೂವಿನ ಹಾರಗಳನ್ನು ತಯಾರು ಮಾಡುವಾಗ ಯಾಕೋ ಏನೋ ಗೊತ್ತಿಲ್ಲ, ಪ್ಲಾಸ್ಟಿಕ್ ಚಂದಕ್ಕೋಸ್ಕರ, ಅಲಂಕಾರಕ್ಕೋಸ್ಕರ ಪ್ಲಾಸ್ಟಿಕ್ ಬಳಸುವಂತದ್ದು ಮತ್ತು ಥರ್ಮೋಕೋಲ್ ಏನಾದ್ರು ಬೆಂಡ್ ಬರುತ್ತಲ್ಲ ಅದನ್ನ ಬಳಸ್ತಕ್ಕಂಥದ್ದು. ಮತ್ತು ಇತ್ತೀಚೆಗಂತೂ ಹೂವಿನ ಹಾರಗಳು ಕಡಿಮೆ ಆಗಿ ಪ್ಲಾಸ್ಟಿಕ್ಕಿನ ಆಹಾರಗಳೇ ಜಾಸ್ತಿ ಆಗ್ತದೆ. ಇದು ಒಳ್ಳೆ ಸಂಕೇತ ಅಲ್ಲ. ಯಾಕಂದ್ರೆ ಆ ಏನು ಪ್ಲಾಸ್ಟಿಕ್ಕಿನ ಹಾರಗಳನ್ನು ತಯಾರು ಮಾಡಿದ್ರೆ ಅವು ರೀಸೈಕ್ಲಿಂಗ್ ಆಗಂಗಿಲ್ಲ, ಮತ್ತೆ ಇನ್ನೊಬ್ರಿಗೆ ಕೊಟ್ಟು ಮುಗಿಸ್ಬೇಕೆ ಹೊರತು ಅವ್ರು ಇನ್ನೊಬ್ರಿಗೆ ಕೊಡೋದು, ಅವ್ರು ಇನ್ನೊಬ್ರಿಗೆ ಕೊಡೋದು. ಆದ್ರೆ ಹೂವಿನ ಹಾರಗಳು ಹಾಗಾಗಲ್ಲ. ಹೂವಿನ ಹಾರಗಳು ಬಾಡ್ತವೆ, ಬಾಡಿದ ಮೇಲೆ ಕಸಕ್ಕೆ ಬೀಳ್ತವೆ, ಕಸ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಆ ಹೂವಿನ ಗಿಡದ ಕೆಳಗೆ ಆ ಹೂವಿನ ಬಾಡಿದ ತ್ಯಾಜ್ಯವನ್ನು ಹಾಕಿದ್ರೆ ಅದು ಗೊಬ್ಬರ ಆಗಿ ಮತ್ತೆ ಹೂವಾಗಿ ಅರಳಿ ಬರ್ತದೆ. ಆದ್ರೆ ಪ್ಲಾಸ್ಟಿಕ್ ಹಾರಗಳಾಗ್ಲಿ, ಪ್ಲಾಸ್ಟಿಕ್ ಹೂಗಳಾಗ್ಲಿ ಅಂತಹ ಗುಣವನ್ನು ಹೊಂದಿಲ್ಲ. ಅದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಹೂವಿನ ಹಾರ ಕೊಡೋದೇ ಬಿಟ್ಬಿಟ್ಟಿದೀವಿ. ಅಂದ್ರೆ ಹೂವಿನ ಹಾರಗಳು ತಯಾರು ಮಾಡಿ ಕೂಡಲೇ ಪ್ಲಾಸ್ಟಿಕ್ ಬಳಸೇ ಬಳಸ್ತಾರೆ. ಅದು ಸಿಂಗಲ್ ಯೂಸ್ ಆದಂಗೆನೆ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ರದ್ದಾಗಬೇಕು ಅನ್ನುವಂಥದ್ದು ಎಲ್ಲ ಪರಿಸರವಾದಿಗಳ ಮತ್ತು ಸರ್ಕಾರಗಳ ಒಂದು ಇಚ್ಛೆ ಆಗಿದೆ. ನಾವು ಅದನ್ನು ಪಾಲಿಸಕ್ ಪ್ರಯತ್ನ ಮಾಡಬೇಕು. ಅದಕ್ಕೆ ಶುದ್ಧವಾದ ಪ್ರಕೃತಿ ದತ್ತವಾದ ಹೂಗಳನ್ನು ಬೆಳೆಸ್ಕೊಳ್ಳೋಣ. ನಮ್ಮಲ್ಲಿ ಅಂತ ಹೂಗಳೇನಿಲ್ಲ. ಆಫ್ರಿಕಾ ದೇಶದಲ್ಲಿ ಕೆಲವು ಹೂಗಳಿದೆಯಂತೆ, ಆಫ್ರಿಕಾ ಖಂಡದಲ್ಲಿ ಕಾಡುಗಳಲ್ಲಿ. ಆ ಹೂಗಳು ಹುಳವನ್ನೇ ಆಹಾರವನ್ನಾಗಿ ತಿಂತವಂತೆ. ಅಂದ್ರೆ ಆಕರ್ಷಣೆ ಮಾಡಿ ಅದನ್ನ ಮುಚ್ಚಿಕೊಂಡು ಅದನ್ನ ಹೀರ್ಕೊಂಡ್ಬಿಡ್ತವೆ. ಆ ಹುಳ ಅಲ್ಲೇ ಸತ್ತೋಗುತ್ತೆ, ಅದೇ ಅದರ ಶರೀರವೇ ಅದರ ಆಹಾರ ಆಗತ್ತೆ ಅಂತ ಹೂಗಳಿದಾವೆ. ನಮ್ಮಲ್ಲಿ ಇದ್ದಂಗಿಲ್ಲ, ಹಿಮಾಲಯದಲ್ಲೂ ಕೂಡ ಇದ್ದಂಗಿಲ್ಲ, ಕೇಳಿಲ್ಲ ನಾನು. ಇನ್ನು ಹೂಗಳಲ್ಲಿ ಅತ್ಯಂತ ಚಿಕ್ಕ ಹೂಗಳು, ನಾವೆಲ್ಲ ಬಿಂದಿಗೆ ಹೂವು ಅಂತಿದ್ವಿ ಸಣ್ಣವರಿದ್ದಾಗ, ತುಂಬಾ ಚಿಕ್ಕ ಹೂವು ಅದು. ಇನ್ನು ಅತ್ಯಂತ ದೊಡ್ಡ ಹೂಗಳು ಅಂದ್ರೆ ಕೆಜಿಗಟ್ಟಲೆ ತೂಗ್ತಕ್ಕಂಥ ಹೂಗಳು ಇದಾವೆ. ನಮ್ಮಲ್ಲಿ ಈ ಕಡೆ ಭಾಗದಲ್ಲಿ ಇರ್ಲಿಕ್ಕಿಲ್ಲ, ಕಾಡುಗಳಲ್ಲಿ ಹಿಮಾಲಯದ ಭಾಗದಲ್ಲಿ ಅಂತಂತ ಹೂಗಳಿದಾವೆ.
ಇನ್ನು ಪರಿಮಳ ಅಂತೂ ವಿಶೇಷವಾಗಿ ಸಂಪಿಗೆ, ಮಲ್ಲಿಗೆ, ಆಮೇಲಿಂದ ತುಂಬಾ ಪರಿಮಳದ ಹೂಗಳಂದ್ರೆ ತಾವರೆ ಸ್ವಲ್ಪ ಪರಿಮಳ ಇರುತ್ತೆ ಅಂತ ಕಾಣುತ್ತೆ. ಗುಲಾಬಿಲೂ ಪರಿಮಳ ಇರುತ್ತೆ. ಗುಲಾಬಿ ಪರಿಮಳಕ್ಕಿಂತ ರುಚಿ ಜಾಸ್ತಿ ಅಂತ, ಅದಕ್ಕೆ ಅದನ್ನು ಗುಲ್ಕನ್ ಮಾಡ್ತಾರೆ, ಗುಲ್ಕನ್ ಮಾಡ್ಕೊಂಡು ತಿಂತಾರೆ. ಹೀಗೆ ಹೂಗಳ ಸ್ಮರಣೆ, ಹೂಗಳ ಸಾನ್ನಿಧ್ಯ, ಹೂಗಳ ಸಂಸರ್ಗ ಮನುಷ್ಯನನ್ನ ಅವನ್ನ ಮಹಾತ್ಮನನ್ನಾಗಿ ಮಾಡ್ತವೆ. ಆದ್ರಿಂದನೇ ಹೂಗಳನ್ನು ಬೆಳೆಸಿ, ನಮ್ಮಲ್ಲೂ ಈಗ ಹೂ ಬೆಳೆಸೋದು ಹೆಚ್ಚು ಪ್ರೋತ್ಸಾಹ, ಹೂ ಬೆಳೆಸೋದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಇದೆ. ಆದ್ರೆ ಎಲ್ಲರೂ ಗಮನ ಹರಿಸ್ಬೇಕು ಅದಕ್ಕೆ. ಪ್ರತಿಯೊಬ್ಬರು ಹೂವಿನ ಕಡೆ ಗಮನ ಹರಿಸಿದ್ರೆ, ಹೂ ಬೆಳೆಸೋದ್ರ ಕಡೆ ಗಮನ ಹರಿಸಿದ್ರೆ ಚೆನ್ನಾಗಿರುತ್ತೆ. ಅದರಿಂದ ನಿಮಗೆ ಸಂತೋಷ ಸಿಕ್ಕತ್ತೆ. ಆ ಜೊತೆಗೆ ಹೇಳಿದ್ನಲ್ಲ, ಹೂವಿನ ಸಂಸರ್ಗ ಇದೆಯಲ್ಲ, ಅದು ಆನಂದವನ್ನು ನೀಡ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.